ಹಾಗಾದ್ರೆ ಯಾಕೆ ಇಷ್ಟು ಪಟ್ಟು ಬಿದ್ದು Pakistan ಜೊತೆಗೆ ಕ್ರಿಕೆಟ್ ಆಡಲೇಬೇಕು ಅಂತೇಳಿ ಹೊರಟಿದೆ? ಜನರ ಭಾವನೆಗಳಿಗಿಂತ ನಿಮಗೆ ಹಣವೇ ಮುಖ್ಯವಾಯ್ತಾ? ಹಾಗಾದ್ರೆ ಭಾರತ ಪಾಕಿಸ್ತಾನ ಪಂದ್ಯ ನಡೆದ್ರೆ ನೋಡಿ, ಪ್ರತಿ ಬಾರಿ ಭಾರತ ಪಾಕಿಸ್ತಾನ ಪಂದ್ಯ ದಾಖಲೆಯನ್ನು ಬರೆಯುತ್ತೆ. ನಾನಾಗಲೇ ಹೇಳಿದೆ, ಇದು ಸಾಂಪ್ರದಾಯಿಕ ಬದ್ಧ ವೈರಿಗಳ ನಡುವಿನ ಸೆಣಸಾಟ ಅಂತ. ಪಂದ್ಯ ವೀಕ್ಷಣೆಯಲ್ಲಿ ದಾಖಲೆಯನ್ನ ಬರೆಯುತ್ತೆ ಈ ಪಂದ್ಯಗಳು. ಇದೇ ಕಾರಣಕ್ಕಾಗಿ ಅಪಾರ ಪ್ರಮಾಣದ ಹಣವೂ ಕೂಡ ಹರಿದು ಬರುತ್ತೆ. ಟಿಕೆಟ್, ಟಿವಿ ರೈಟ್ಸ್, ಸ್ಪಾನ್ಸರ್ಶಿಪ್ನಿಂದ ಆದಾಯ ಬರುತ್ತೆ. ಒಂದು ವೇಳೆ ಪಂದ್ಯ ರದ್ದಾಗಿದ್ರೆ ಅಪಾರ ನಷ್ಟವೂ ಆಗ್ತಾ ಇತ್ತು. ಕಂಪನಿಗಳು ಕೋಟಿ ಕೋಟಿಯ ಜಾಹೀರಾತನ್ನು ನೀಡ್ತವೆ. ಭಾರತ ಮತ್ತು ಪಾಕಿಸ್ತಾನ ಪಂದ್ಯಕ್ಕೆ ಕೋಟಿ ಕೋಟಿ ರೂಪಾಯಿಯ ಜಾಹೀರಾತನ್ನ ಕಾರ್ಪೊರೇಟ್ ಕಂಪನಿಗಳು ನೀಡ್ತವೆ. ಒಂದು ಸೆಕೆಂಡ್ನ ಜಾಹೀರಾತಿಗೆ 14ರಿಂದ 16 ಲಕ್ಷ ನೀಡಲಾಗ್ತದೆ. ಕೋ ಪ್ರೆಸೆಂಟಿಂಗ್ ಜಾಹೀರಾತಿಗೆ 30 ಕೋಟಿ ಕೊಡ್ತಾರೆ. ಕೋ ಪವರ್ ಪ್ಯಾಕೇಜ್ಗಾಗಿ 18 ಕೋಟಿ ಚಾರ್ಜ್ ಮಾಡ್ತಾರೆ. ಇದೊಂದೇ ಪಂದ್ಯದಿಂದ 250 ಕೋಟಿಗೂ ಹೆಚ್ಚು ಆದಾಯ ಬರುತ್ತೆ. ಆದರೆ ವಿರೋಧದ ಕಾರಣಕ್ಕೆ ಟಿಕೆಟ್ ಮಾರಾಟ ಕುಸಿತ ಆಗಿದೆ. ಏನೇ ಆಗಿದ್ರೂ ಕೂಡ, ಎಷ್ಟೇ ಹಣ ಬಂದರೂ ಕೂಡ ಜನ ಇವತ್ತು ಬಾಯ್ಕಾಟ್ ಮಾಡಿದ್ದಾರೆ. ಜನರಿಗಿನ್ನೂ ಕೂಡ ರಕ್ತ ಕುದೀತಾ ಇದೆ. Pakistan ಅನ್ನೋ ಹೆಸರು ಕೇಳಿದ್ರೆ ಅಂಥ ನಸುಗುನ್ನಿಗಳ ಜೊತೆಯಲ್ಲಿ ನಾವು ಕ್ರಿಕೆಟ್ ಆಡಬೇಕಾ ಅನ್ನುವ ಒಂದು ನೋವು ಖಂಡಿತವಾಗ್ಲೂ ಕೂಡ ಇದೆ. ಈ ಕಾರಣದಿಂದಲೇ ಈಗ ಜನರು ಈ ಪಂದ್ಯವನ್ನು ಬಾಯ್ಕಾಟ್ ಮಾಡಿದ್ದಾರೆ. ಮತ್ತೆ ಈಗ ಈ ಪಂದ್ಯದ ಒಂದು ವಿರೋಧದ ನಡುವೆ ಟಿಕೆಟ್ ಮಾರಾಟವೂ ಕೂಡ ಕುಸಿತ ಆಗಿದೆ ನೋಡಿ. ಹಾಗಾದ್ರೆ ಈ Pakistan, ಹಾಗಾದ್ರೆ ಯಾಕೆ ಇಷ್ಟು ಪಟ್ಟು ಬಿದ್ದು Pakistan ಜೊತೆಗೆ ಕ್ರಿಕೆಟ್ ಆಡಲೇಬೇಕು ಅಂತೇಳಿ ಹೊರಟಿದೆ? ಜನರ ಭಾವನೆಗಳಿಗಿಂತ ನಿಮಗೆ ಹಣವೇ ಮುಖ್ಯವಾಯ್ತಾ? ಹಾಗಾದ್ರೆ ಭಾರತ ಪಾಕಿಸ್ತಾನ ಪಂದ್ಯ ನಡೆದ್ರೆ ನೋಡಿ, ಪ್ರತಿ ಬಾರಿ ಭಾರತ ಪಾಕಿಸ್ತಾನ ಪಂದ್ಯ ದಾಖಲೆಯನ್ನು ಬರೆಯುತ್ತೆ. ನಾನಾಗಲೇ ಹೇಳಿದೆ, ಇದು ಸಾಂಪ್ರದಾಯಿಕ ಬದ್ಧ ವೈರಿಗಳ ನಡುವಿನ ಸೆಣಸಾಟ ಅಂತ. ಪಂದ್ಯ ವೀಕ್ಷಣೆಯಲ್ಲಿ ದಾಖಲೆಯನ್ನ ಬರೆಯುತ್ತೆ ಈ ಪಂದ್ಯಗಳು. ಇದೇ ಕಾರಣಕ್ಕಾಗಿ ಅಪಾರ ಪ್ರಮಾಣದ ಹಣವೂ ಕೂಡ ಹರಿದು ಬರುತ್ತೆ. ಟಿಕೆಟ್, ಟಿವಿ ರೈಟ್ಸ್, ಸ್ಪಾನ್ಸರ್ಶಿಪ್ನಿಂದ ಆದಾಯ ಬರುತ್ತೆ. ಒಂದು ವೇಳೆ ಪಂದ್ಯ ರದ್ದಾಗಿದ್ರೆ ಅಪಾರ ನಷ್ಟವೂ ಆಗ್ತಾ ಇತ್ತು. ಕಂಪನಿಗಳು ಕೋಟಿ ಕೋಟಿಯ ಜಾಹೀರಾತನ್ನು ನೀಡ್ತವೆ. ಭಾರತ ಮತ್ತು ಪಾಕಿಸ್ತಾನ ಪಂದ್ಯಕ್ಕೆ ಕೋಟಿ ಕೋಟಿ ರೂಪಾಯಿಯ ಜಾಹೀರಾತನ್ನ ಕಾರ್ಪೊರೇಟ್ ಕಂಪನಿಗಳು ನೀಡ್ತವೆ. ಒಂದು ಸೆಕೆಂಡ್ನ ಜಾಹೀರಾತಿಗೆ 14ರಿಂದ 16 ಲಕ್ಷ ನೀಡಲಾಗ್ತದೆ. ಕೋ ಪ್ರೆಸೆಂಟಿಂಗ್ ಜಾಹೀರಾತಿಗೆ 30 ಕೋಟಿ ಕೊಡ್ತಾರೆ.
ಕೋ ಪವರ್ ಪ್ಯಾಕೇಜ್ಗಾಗಿ 18 ಕೋಟಿ ಚಾರ್ಜ್ ಮಾಡ್ತಾರೆ. ಇದೊಂದೇ ಪಂದ್ಯದಿಂದ 250 ಕೋಟಿಗೂ ಹೆಚ್ಚು ಆದಾಯ ಬರುತ್ತೆ. ಆದರೆ ವಿರೋಧದ ಕಾರಣಕ್ಕೆ ಟಿಕೆಟ್ ಮಾರಾಟ ಕುಸಿತ ಆಗಿದೆ. ಏನೇ ಆಗಿದ್ರೂ ಕೂಡ, ಎಷ್ಟೇ ಹಣ ಬಂದರೂ ಕೂಡ ಜನ ಇವತ್ತು ಬಾಯ್ಕಾಟ್ ಮಾಡಿದ್ದಾರೆ. ಜನರಿಗಿನ್ನೂ ಕೂಡ ರಕ್ತ ಕುದೀತಾ ಇದೆ. Pakistan ಅನ್ನೋ ಹೆಸರು ಕೇಳಿದ್ರೆ ಅಂಥ ನಸುಗುನ್ನಿಗಳ ಜೊತೆಯಲ್ಲಿ ನಾವು ಕ್ರಿಕೆಟ್ ಆಡಬೇಕಾ ಅನ್ನುವ ಒಂದು ನೋವು ಖಂಡಿತವಾಗ್ಲೂ ಕೂಡ ಇದೆ. ಈ ಕಾರಣದಿಂದಲೇ ಈಗ ಜನರು ಈ ಪಂದ್ಯವನ್ನು ಬಾಯ್ಕಾಟ್ ಮಾಡಿದ್ದಾರೆ. ಮತ್ತೆ ಈಗ ಈ ಪಂದ್ಯದ ಒಂದು ವಿರೋಧದ ನಡುವೆ ಟಿಕೆಟ್ ಮಾರಾಟವೂ ಕೂಡ ಕುಸಿತ ಆಗಿದೆ. ನೋಡಿ, ಹಾಗಾದ್ರೆ ಈ Pakistan ಹಾಗಾದ್ರೆ ಯಾಕೆ ಇಷ್ಟು ಪಟ್ಟು ಬಿದ್ದು Pakistan ಜೊತೆಗೆ ಕ್ರಿಕೆಟ್ ಆಡಲೇಬೇಕು ಅಂತೇಳಿ ಹೊರಟಿದೆ? ಜನರ ಭಾವನೆಗಳಿಗಿಂತ ನಿಮಗೆ ಹಣವೇ ಮುಖ್ಯವಾಯ್ತಾ? ಹಾಗಾದ್ರೆ ಭಾರತ ಪಾಕಿಸ್ತಾನ ಪಂದ್ಯ ನಡೆದ್ರೆ ನೋಡಿ, ಪ್ರತಿ ಬಾರಿ ಭಾರತ ಪಾಕಿಸ್ತಾನ ಪಂದ್ಯ ದಾಖಲೆಯನ್ನು ಬರೆಯುತ್ತೆ. ನಾನಾಗಲೇ ಹೇಳಿದೆ, ಇದು ಸಾಂಪ್ರದಾಯಿಕ ಬದ್ಧ ವೈರಿಗಳ ನಡುವಿನ ಸೆಣಸಾಟ ಅಂತ. ಪಂದ್ಯ ವೀಕ್ಷಣೆಯಲ್ಲಿ ದಾಖಲೆಯನ್ನ ಬರೆಯುತ್ತೆ ಈ ಪಂದ್ಯಗಳು. ಇದೇ ಕಾರಣಕ್ಕಾಗಿ ಅಪಾರ ಪ್ರಮಾಣದ ಹಣವೂ ಕೂಡ ಹರಿದು ಬರುತ್ತೆ. ಟಿಕೆಟ್, ಟಿವಿ ರೈಟ್ಸ್, ಸ್ಪಾನ್ಸರ್ಶಿಪ್ನಿಂದ ಆದಾಯ ಬರುತ್ತೆ. ಒಂದು ವೇಳೆ ಪಂದ್ಯ ರದ್ದಾಗಿದ್ರೆ ಅಪಾರ ನಷ್ಟವೂ ಆಗ್ತಾ ಇತ್ತು. ಕಂಪನಿಗಳು ಕೋಟಿ ಕೋಟಿಯ ಜಾಹೀರಾತನ್ನ ನೀಡ್ತವೆ. ಭಾರತ ಮತ್ತು ಪಾಕಿಸ್ತಾನ ಪಂದ್ಯಕ್ಕೆ ಕೋಟಿ ಕೋಟಿ ರೂಪಾಯಿಯ ಜಾಹೀರಾತನ್ನ ಕಾರ್ಪೊರೇಟ್ ಕಂಪನಿಗಳು ನೀಡ್ತವೆ. ಒಂದು ಸೆಕೆಂಡ್ನ ಜಾಹೀರಾತಿಗೆ 14ರಿಂದ 16 ಲಕ್ಷ ನೀಡಲಾಗ್ತದೆ. ಕೋ ಪ್ರೆಸೆಂಟಿಂಗ್ ಜಾಹೀರಾತಿಗೆ 30 ಕೋಟಿ ಕೊಡ್ತಾರೆ. ಕೋ ಪವರ್ ಪ್ಯಾಕೇಜ್ಗಾಗಿ 18 ಕೋಟಿ ಚಾರ್ಜ್ ಮಾಡ್ತಾರೆ. ಇದೊಂದೇ ಪಂದ್ಯದಿಂದ 250 ಕೋಟಿಗೂ ಹೆಚ್ಚು ಆದಾಯ ಬರುತ್ತೆ. ಆದರೆ ವಿರೋಧದ ಕಾರಣಕ್ಕೆ ಟಿಕೆಟ್ ಮಾರಾಟ ಕುಸಿತ ಆಗಿದೆ. ಏನೇ ಆಗಿದ್ರೂ ಕೂಡ, ಎಷ್ಟೇ ಹಣ ಬಂದರೂ ಕೂಡ ಜನ ಇವತ್ತು ಬಾಯ್ಕಾಟ್ ಮಾಡಿದ್ದಾರೆ. ಜನರಿಗಿನ್ನೂ ಕೂಡ ರಕ್ತ ಕುದೀತಾ ಇದೆ. Pakistan ಅನ್ನೋ ಹೆಸರು ಕೇಳಿದ್ರೆ ಅಂಥ ನಸುಗುನ್ನಿಗಳ ಜೊತೆಯಲ್ಲಿ ನಾವು ಕ್ರಿಕೆಟ್ ಆಡಬೇಕಾ ಅನ್ನುವ ಒಂದು ನೋವು ಖಂಡಿತವಾಗ್ಲೂ ಕೂಡ ಇದೆ. ಈ ಕಾರಣದಿಂದಲೇ ಈಗ ಜನರು ಈ ಪಂದ್ಯವನ್ನು ಬಾಯ್ಕಾಟ್ ಮಾಡಿದ್ದಾರೆ. ಮತ್ತೆ ಈಗ ಈ ಪಂದ್ಯದ ಒಂದು ವಿರೋಧದ ನಡುವೆ ಟಿಕೆಟ್ ಮಾರಾಟವೂ ಕೂಡ ಕುಸಿತ ಆಗಿದೆ. ನೋಡಿ, ಹಾಗಾದ್ರೆ ಈ Pakistan ಹಾಗಾದ್ರೆ ಯಾಕೆ ಇಷ್ಟು ಪಟ್ಟು ಬಿದ್ದು Pakistan ಜೊತೆಗೆ ಕ್ರಿಕೆಟ್ ಆಡಲೇಬೇಕು ಅಂತೇಳಿ ಹೊರಟಿದೆ? ಜನರ ಭಾವನೆಗಳಿಗಿಂತ ನಿಮಗೆ ಹಣವೇ ಮುಖ್ಯವಾಯ್ತಾ? ಹಾಗಾದ್ರೆ ಭಾರತ ಪಾಕಿಸ್ತಾನ ಪಂದ್ಯ ನಡೆದ್ರೆ ನೋಡಿ, ಪ್ರತಿ ಬಾರಿ ಭಾರತ ಪಾಕಿಸ್ತಾನ ಪಂದ್ಯ ದಾಖಲೆಯನ್ನು ಬರೆಯುತ್ತೆ. ನಾನಾಗಲೇ ಹೇಳಿದೆ, ಇದು ಸಾಂಪ್ರದಾಯಿಕ ಬದ್ಧ ವೈರಿಗಳ ನಡುವಿನ ಸೆಣಸಾಟ ಅಂತ. ಪಂದ್ಯ ವೀಕ್ಷಣೆಯಲ್ಲಿ ದಾಖಲೆಯನ್ನ ಬರೆಯುತ್ತೆ ಈ ಪಂದ್ಯಗಳು. ಇದೇ ಕಾರಣಕ್ಕಾಗಿ ಅಪಾರ ಪ್ರಮಾಣದ ಹಣವೂ ಕೂಡ ಹರಿದು ಬರುತ್ತೆ.
ಟಿಕೆಟ್, ಟಿವಿ ರೈಟ್ಸ್, ಸ್ಪಾನ್ಸರ್ಶಿಪ್ನಿಂದ ಆದಾಯ ಬರುತ್ತೆ. ಒಂದು ವೇಳೆ ಪಂದ್ಯ ರದ್ದಾಗಿದ್ರೆ ಅಪಾರ ನಷ್ಟವೂ ಆಗ್ತಾ ಇತ್ತು. ಕಂಪನಿಗಳು ಕೋಟಿ ಕೋಟಿಯ ಜಾಹೀರಾತನ್ನು ನೀಡ್ತವೆ. ಭಾರತ ಮತ್ತು Pakistan ಪಂದ್ಯಕ್ಕೆ ಕೋಟಿ ಕೋಟಿ ರೂಪಾಯಿಯ ಜಾಹೀರಾತನ್ನ ಕಾರ್ಪೊರೇಟ್ ಕಂಪನಿಗಳು ನೀಡ್ತವೆ. ಒಂದು ಸೆಕೆಂಡ್ನ ಜಾಹೀರಾತಿಗೆ 14ರಿಂದ 16 ಲಕ್ಷ ನೀಡಲಾಗ್ತದೆ. ಕೋ ಪ್ರೆಸೆಂಟಿಂಗ್ ಜಾಹೀರಾತಿಗೆ 30 ಕೋಟಿ ಕೊಡ್ತಾರೆ. ಕೋ ಪವರ್ ಪ್ಯಾಕೇಜ್ಗಾಗಿ 18 ಕೋಟಿ ಚಾರ್ಜ್ ಮಾಡ್ತಾರೆ. ಇದೊಂದೇ ಪಂದ್ಯದಿಂದ 250 ಕೋಟಿಗೂ ಹೆಚ್ಚು ಆದಾಯ ಬರುತ್ತೆ. ಆದರೆ ವಿರೋಧದ ಕಾರಣಕ್ಕೆ ಟಿಕೆಟ್ ಮಾರಾಟ ಕುಸಿತ ಆಗಿದೆ. ಏನೇ ಆಗಿದ್ರೂ ಕೂಡ, ಎಷ್ಟೇ ಹಣ ಬಂದರೂ ಕೂಡ ಜನ ಇವತ್ತು ಬಾಯ್ಕಾಟ್ ಮಾಡಿದ್ದಾರೆ. ಜನರಿಗಿನ್ನೂ ಕೂಡ ರಕ್ತ ಕುದೀತಾ ಇದೆ. Pakistan ಅನ್ನೋ ಹೆಸರು ಕೇಳಿದ್ರೆ ಅಂಥ ನಸುಗುನ್ನಿಗಳ ಜೊತೆಯಲ್ಲಿ ನಾವು ಕ್ರಿಕೆಟ್ ಆಡಬೇಕಾ ಅನ್ನುವ ಒಂದು ನೋವು ಖಂಡಿತವಾಗ್ಲೂ ಕೂಡ ಇದೆ. ಈ ಕಾರಣದಿಂದಲೇ ಈಗ ಜನರು ಈ ಪಂದ್ಯವನ್ನು ಬಾಯ್ಕಾಟ್ ಮಾಡಿದ್ದಾರೆ. ಮತ್ತೆ ಈಗ ಈ ಪಂದ್ಯದ ಒಂದು ವಿರೋಧದ ನಡುವೆ ಟಿಕೆಟ್ ಮಾರಾಟವೂ ಕೂಡ ಕುಸಿತ ಆಗಿದೆ. ನೋಡಿ, ಹಾಗಾದ್ರೆ ಈ Pakistan ಹಾಗಾದ್ರೆ ಯಾಕೆ ಇಷ್ಟು ಪಟ್ಟು ಬಿದ್ದು Pakistan ಜೊತೆಗೆ ಕ್ರಿಕೆಟ್ ಆಡಲೇಬೇಕು ಅಂತೇಳಿ ಹೊರಟಿದೆ? ಜನರ ಭಾವನೆಗಳಿಗಿಂತ ನಿಮಗೆ ಹಣವೇ ಮುಖ್ಯವಾಯ್ತಾ? ಹಾಗಾದ್ರೆ ಭಾರತ Pakistan ಪಂದ್ಯ ನಡೆದ್ರೆ ನೋಡಿ, ಪ್ರತಿ ಬಾರಿ ಭಾರತ Pakistan ಪಂದ್ಯ ದಾಖಲೆಯನ್ನು ಬರೆಯುತ್ತೆ. ನಾನಾಗಲೇ ಹೇಳಿದೆ, ಇದು ಸಾಂಪ್ರದಾಯಿಕ ಬದ್ಧ ವೈರಿಗಳ ನಡುವಿನ ಸೆಣಸಾಟ ಅಂತ. ಪಂದ್ಯ ವೀಕ್ಷಣೆಯಲ್ಲಿ ದಾಖಲೆಯನ್ನ ಬರೆಯುತ್ತೆ ಈ ಪಂದ್ಯಗಳು. ಇದೇ ಕಾರಣಕ್ಕಾಗಿ ಅಪಾರ ಪ್ರಮಾಣದ ಹಣವೂ ಕೂಡ ಹರಿದು ಬರುತ್ತೆ. ಟಿಕೆಟ್, ಟಿವಿ ರೈಟ್ಸ್, ಸ್ಪಾನ್ಸರ್ಶಿಪ್ನಿಂದ ಆದಾಯ ಬರುತ್ತೆ. ಒಂದು ವೇಳೆ ಪಂದ್ಯ ರದ್ದಾಗಿದ್ರೆ ಅಪಾರ ನಷ್ಟವೂ ಆಗ್ತಾ ಇತ್ತು. ಕಂಪನಿಗಳು ಕೋಟಿ ಕೋಟಿಯ ಜಾಹೀರಾತನ್ನು ನೀಡ್ತವೆ. ಭಾರತ ಮತ್ತು Pakistan ಪಂದ್ಯಕ್ಕೆ ಕೋಟಿ ಕೋಟಿ ರೂಪಾಯಿಯ ಜಾಹೀರಾತನ್ನ ಕಾರ್ಪೊರೇಟ್ ಕಂಪನಿಗಳು ನೀಡ್ತವೆ. ಒಂದು ಸೆಕೆಂಡ್ನ ಜಾಹೀರಾತಿಗೆ 14ರಿಂದ 16 ಲಕ್ಷ ನೀಡಲಾಗ್ತದೆ. ಕೋ ಪ್ರೆಸೆಂಟಿಂಗ್ ಜಾಹೀರಾತಿಗೆ 30 ಕೋಟಿ ಕೊಡ್ತಾರೆ. ಕೋ ಪವರ್ ಪ್ಯಾಕೇಜ್ಗಾಗಿ 18 ಕೋಟಿ ಚಾರ್ಜ್ ಮಾಡ್ತಾರೆ. ಇದೊಂದೇ ಪಂದ್ಯದಿಂದ 250 ಕೋಟಿಗೂ ಹೆಚ್ಚು ಆದಾಯ ಬರುತ್ತೆ. ಆದರೆ ವಿರೋಧದ ಕಾರಣಕ್ಕೆ ಟಿಕೆಟ್ ಮಾರಾಟ ಕುಸಿತ ಆಗಿದೆ. ಏನೇ ಆಗಿದ್ರೂ ಕೂಡ, ಎಷ್ಟೇ ಹಣ ಬಂದರೂ ಕೂಡ ಜನ ಇವತ್ತು ಬಾಯ್ಕಾಟ್ ಮಾಡಿದ್ದಾರೆ. ಜನರಿಗಿನ್ನೂ ಕೂಡ ರಕ್ತ ಕುದೀತಾ ಇದೆ. Pakistan ಅನ್ನೋ ಹೆಸರು ಕೇಳಿದ್ರೆ ಅಂಥ ನಸುಗುನ್ನಿಗಳ ಜೊತೆಯಲ್ಲಿ ನಾವು ಕ್ರಿಕೆಟ್ ಆಡಬೇಕಾ ಅನ್ನುವ ಒಂದು ನೋವು ಖಂಡಿತವಾಗ್ಲೂ ಕೂಡ ಇದೆ. ಈ ಕಾರಣದಿಂದಲೇ ಈಗ ಜನರು ಈ ಪಂದ್ಯವನ್ನು ಬಾಯ್ಕಾಟ್ ಮಾಡಿದ್ದಾರೆ. ಮತ್ತೆ ಈಗ ಈ ಪಂದ್ಯದ ಒಂದು ವಿರೋಧದ ನಡುವೆ ಟಿಕೆಟ್ ಮಾರಾಟವೂ ಕೂಡ ಕುಸಿತ ಆಗಿದೆ. ನೋಡಿ, ಹಾಗಾದ್ರೆ ಈ Pakistan.